ಇಂಡಿಯಾದಲ್ಲಿ ಫಸ್ಟ್ ಟೆಕ್ನಾಲಜಿ ನಮ್ಮದೇ ಇರೋಂಥ ಸರ್. ನೋಡಿ, ಫುಲ್ ಮಾಡ್ಕೊಳ್ಳಿ, ಕಟ್ಟಿಗೆ ಹಾಕೊಳ್ಳಿ, ಮತ್ತೆ ಪುಷ್ ಮಾಡಿ ಸರ್. ಡಬಲ್ ಬ್ಲೋರ್ ಕೊಡ್ಲಿಕ್ಕೆ ಕಾರಣ ಒಂದೇ ಸರ್, ನೀವು ಡಬಲ್ ಬ್ಲೋರ್ ಆನ್ ಮಾಡೋದ್ರಿಂದ ಫ್ಲೇಮ್ ಹೆವಿಯಾಗಿ ಬರುತ್ತೆ. ಹಾಕೋ ಕಟ್ಟಿಗೆ ಎಲ್ಲ ಗ್ಯಾಸ್ ನ ಫ್ಲೇಮ್ ಆಗಿ ಕನ್ವರ್ಟ್ ಆಗುತ್ತೆ. ಸೌದೆ ಒಲೆ ಊಟ ಅನ್ನೋದು ತುಂಬಾ ಫೇಮಸ್ ಆಗ್ತಾ ಇದೆ. ನಮ್ಮ ತಾತಂದಿರು ಯಾವ ತರ ಅದ್ರ ಆರೋಗ್ಯವನ್ನು ಕಾಪಾಡ್ಕೊಂಡು ಬಂದ್ರು, ಅದೇ ಆರೋಗ್ಯ ನಾವು ಕಾಪಾಡ್ಕೋಬೇಕು ಅಂದ್ರೆ 100% ಸ್ಮೋಕ್ಲೆಸ್ ಸ್ಟವ್, 100% ಅಲ್ಲಿ 1% ಮಾತ್ರ ಬೂದಿ ಬರುತ್ತೆ ಅಷ್ಟೇ. ನೋಡ್ಬೋದು ನೀವು ಯಾವ ತರ ಉರಿ ಬರ್ತಾ ಇದೆ ಅಂತ. ವುಡ್ ಅನ್ನ ಗ್ಯಾಸ್ ಫ್ಲೇಮ್ ಗೆ ಕನ್ವರ್ಟ್ ಮಾಡಿ ಕೊಡುವಂತದ್ದು ವುಡ್ ಗ್ಯಾಸ್ ಸ್ಟವ್. ಹೊಗೆ ಇಲ್ಲಿವರೆಗೂ ಹೊಡಿತಾ ಇದೆ, ಸ್ವಲ್ಪ ಕೂಡ ನಮಗೆ ಹೊಗೆ ಅಂತ ಅನ್ನೋದು ಎಲ್ಲೂ ಇಲ್ಲ ಸರ್. ಗ್ಯಾಸ್ ಅಲ್ಲಿ 2 ಗಂಟೆ ಹೊತ್ತು ತಯಾರಾಗಂತ ಅಡಿಗೆ ಈ ನಮ್ಮ ವುಡ್ ಫೈರ್ ಸ್ಟವ್ ಅಲ್ಲಿ 1 ಗಂಟೆಯಲ್ಲಿ ತಯಾರಾಗುತ್ತೆ. ಇಷ್ಟು ಜೋರಾಗಿ ಉರಿತಾ ಇದ್ರು ಕೂಡ ಪಾತ್ರೆ ಕಪ್ಪಾಗಲ್ಲ. ಕಪ್ಪಾಗಿರೋಂಥದ್ದು ಟೋಟಲ್ ನಾವು ಬಟ್ಟೆಯಲ್ಲಿ ಉರಿಸಿದ್ರೆ ಹೊಡೋಗ್ಬಿಡುತ್ತೆ ಸರ್. 4ರಿಂದ 5 ಗ್ಯಾಸ್ಗಳು ಏನಾದ್ರೂ ಯೂಸ್ ಮಾಡಿದ್ರೆ ಬರುತ್ತೋ ಫ್ಲೇಮು, ಆ ರೇಂಜಿನ ಫ್ಲೇಮ್ ಬರ್ತಾ ಇದೆ. ಅಲ್ಲಿ ಕಟ್ಟಿಗೆ ಸ್ವಲ್ಪನೇ ಇದೆ, ಬಟ್ ಈ ಫ್ಲೇಮ್ ನೋಡ್ಬೋದು ನೀವು, 5 ಗ್ಯಾಸ್ ಸ್ಟವ್ನ ಫ್ಲೇಮು ಒಂದೇ ಸ್ಟವ್ ಅಲ್ಲಿ ಬರ್ತಾ ಇದೆ. ನಿಮ್ಮ ತಿಂಗಳ ಖರ್ಚು ಗ್ಯಾಸಿಂದು ಒಂದು 2000 ರೂಪಾಯಿ ಇದೆ ಅಂದ್ಕೊಳ್ಳಿ. ನಾನು ಓಪನ್ ಚಾಲೆಂಜ್ ಮಾಡ್ತೀನಿ ಸರ್, 500 ರೂಪಾಯಿಂದ 600 ರೂಪಾಯಿ ನಿಮಗೆ ಅದರಲ್ಲಿ ಆರಾಮಾಗಿ ತಯಾರು ಮಾಡ್ಕೋಬಹುದು. ಹೋಟೆಲ್ಗಳಿಗೆ, PGಗಳಿಗೆ, ರೆಸ್ಟೋರೆಂಟ್ಗಳಿಗೆ ಯಾರೇ ಆಗ್ಬೋದು, ಮನೆ ಒಳಗಡೆ ಆದ್ರೂ ಇಟ್ಕೊಂಡು ಯೂಸ್ ಮಾಡ್ಕೋಬಹುದು, ಇಲ್ಲ ಡೋರ್ ಔಟ್ ಸೈಡ್ ಆದ್ರೂ ಇಟ್ಟು ಯೂಸ್ ಮಾಡ್ಕೋಬಹುದು. 8 ಮಾಡೆಲ್ಸ್ ಇದಾವೆ ನಮ್ಮ ಹತ್ರ. 2800 ರೂಪಾಯಿಂದ ಹಿಡಿದು 30,000ದವರೆಗೂ ಕೂಡ ಎಲ್ಲಾ ಕೆಪಾಸಿಟಿ ಸ್ಟವ್ಗಳು ಇದಾವೆ. ಮಿನಿ ಕಮರ್ಷಿಯಲ್ ಅಂತ 20 ಜನದಿಂದ 100 ಜನ, 150 ಜನಕ್ಕೆ ಅಡಿಗೆ ತಯಾರು ಮಾಡೋಂಥ ಸ್ಟವ್. 2ರಿಂದ 20 ಜನದವರೆಗೂ ಆರಾಮಾಗಿ ಇದರಲ್ಲಿ ನಾವು ತಯಾರು ಮಾಡ್ಕೋಬಹುದು ಅಡಿಗೆಯನ್ನ. ಹೆವಿ ಕಮರ್ಷಿಯಲ್ ಬರುತ್ತೆ ಸರ್. ಒಂದು 200 ಜನದಿಂದ 500 ಜನದವರೆಗೂ ಕಂಪ್ಲೀಟ್ಲಿ ನಮಗೆ ಈ ಸ್ಟವ್ಗಳು ಯೂಸ್ ಆಗ್ತಾ ಇದೆ. ಈ 3 ಮಾಡೆಲ್ಸ್ ಫಾಸ್ಟ್ ಮೂವಿಂಗ್ ಅಂತ ಹೇಳ್ಬೋದು ಸರ್. ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ದಿನೇ ದಿನೇ ಎಲ್ಲಿ ನೋಡಿದ್ರು ಕೂಡ ಟೋಟಲ್ ಆಗಿ ನಮಗೆ ಬರ್ತಿರೋಂಥ ಸೌದೆ ಒಲೆ ಊಟ ಅಂತ ಹೇಳಿ ಮಾರ್ಕೆಟಲ್ಲಿ ತುಂಬ ಫೇಮಸ್ ಆಗೋಗ್ಬಿಡ್ತಾ ಇದೆ. ನಾವು ಈ ಕಾಲದಲ್ಲಿ ಯಾವುದೇ ಹೋಟೆಲ್ಗೆ ಹೋಗಿ ನೋಡಿದ್ರು, ಬೆಂಗಳೂರಲ್ಲಿ ಒಂದು ಚಿಕ್ಕ ಚಿಕ್ಕ ಟೌನ್ಗಳಲ್ಲಿ ಎಲ್ಲೋಗಿ ನೋಡಿದ್ರು ಕೂಡ ಸೌದೆ ಒಲೆ ಊಟ ಅನ್ನೋದು ತುಂಬ ಫೇಮಸ್ ಆಗ್ತಾ ಇದೆ. ಕಾರಣ ಏನಿಲ್ಲ, ನಮ್ಮ ತಾತಂದಿರು ಯಾವ ಥರ ಅದ್ರ ಆರೋಗ್ಯವನ್ನು ಕಾಪಾಡ್ಕೊಂಡು ಬಂದರು, ಅದೇ ಆರೋಗ್ಯ ನಾವು ಕಾಪಾಡ್ಕೋಬೇಕು ಅಂದರೆ ಗ್ಯಾಸನ್ನು ಸ್ವಲ್ಪ ಅವಾಯ್ಡ್ ಮಾಡಿಕೊಂಡು ಅದ್ರ ಜೊತೆಗೆ ನಮ್ಮ ಸೌದೆ ಒಲೆಗಳನ್ನು ಕೂಡ ಉಪಯೋಗ ಮಾಡೋದು ತುಂಬ ಒಳ್ಳೇದಂತ ಹೇಳ್ಬೋದು. ಅದು ಅದು ಅದೇ ಆರೋಗ್ಯವನ್ನು ಕಾಪಾಡ್ಕೊಳ್ತೇವೆ. ಇತ್ತೀಚಿನ ದಿನಗಳಲ್ಲಿ ಗ್ಯಾಸನ್ನು ಉಪಯೋಗ ಮಾಡೋದ್ರಿಂದ ಜಾಸ್ತಿವರೆಗೂ ಗ್ಯಾಸ್ಟ್ರಿಕ್ ಅಂತ ಅನ್ನೋದು ಬರ್ತಾ ಇದೆ. ಗ್ಯಾಸ್ಟ್ರಿಕ್ಕಿಂದ ಹಲವಾರು ಡಿಸೀಸಸ್, ಕಾಯಿಲೆಗಳಂತ ಅನ್ನೋದು ಇನ್ನೂ ಜಾಸ್ತಿ ಆಗ್ತಾ ಬರ್ತಾ ಇದೆ. BP, sugars ಇವೆಲ್ಲ ಕೂಡ ನೆಕ್ಸ್ಟ್ ಲೆವೆಲ್ಗೆ ಬರೋಂಥದ್ದು ಫಸ್ಟ್ ನಮ್ಮ ಗ್ಯಾಸ್ಟ್ರಿಕ್ಕಿಂದ ಸ್ಟಾರ್ಟ್ ಆಗುತ್ತೆ, ಆರೋಗ್ಯ ಕೆಡೋಂಥದ್ದು. ಅದಕ್ಕೆಂದರೆ ನಮಗೆ ಇನ್ನೂ ಜಾಸ್ತಿ ಜನ ಕಾಲ್ ಮಾಡಿ ಕೇಳಿದೆ ಅಂದರೆ, ನಮ್ಮ ಹತ್ರ ಒಂಥರದ್ದು ಒಂದು ಏನಾದರೂ ಬೇಸಿಕಲ್ಲಿ ಒಂದು ವುಡ್ ಫೈರ್ ಸ್ಟವ್ ಅಂತ ಅನ್ನೋದಿತ್ತು. ಅದರಿಂದ ಕಮರ್ಷಿಯಲ್ ರೇಂಜ್ವರೆಗೂ ಎಲ್ಲ ಬೇಕು ಅಂತ ಹೇಳಿ ಜಾಸ್ತಿ ಜನ ಕೇಳ್ತಾ ಇದ್ರು. ಆ ವಿಷಯದಲ್ಲಿ ನಮ್ಮ ಹತ್ರ ಈಗ ಒಂದು 4ರಿಂದ 5 ಮಾಡಲ್ಸ್ ವುಡ್ ಫೈರ್ ಸ್ಟವ್ಸ್ ರೆಡಿ ಮಾಡಿದ್ದೀವಿ ಸರ್. ಎಲ್ಲ ನಮ್ಮ ಓನ್ ಮ್ಯಾನುಫ್ಯಾಕ್ಚರಲ್ಲಿ ಬಂದಿದೆ. ನೋಡೋಣ ಇದರಲ್ಲಿ ಯಾವ ಥರ ಬರುತ್ತೆ ಅಂತ ಹೇಳಿ ನಿಮ್ಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಅದಕ್ಕಂದರೆ ಮುಂಚೆ ಹೇಳೋ ಮಾತೇನಪ್ಪ ಅಂದರೆ, ಇದು 100% ಸ್ಮೋಕ್ಲೆಸ್ ಸ್ಟವ್. ಅದ್ರ ಜೊತೆಗೆ ಬೂದಿ ಕೂಡ ನಿಮಗೆ 100%ಅಲ್ಲಿ 1% ಮಾತ್ರ ಬೂದಿ ಬರುತ್ತೆ ಅಷ್ಟೇ. ಅದರ ಸ್ಟವ್ಗಳು. ಬನ್ನಿ ಸರ್, ನಿಮಗೆ ಮಾಡಲ್ಸ್ ಪರಿಚಯ ಮಾಡ್ತೇನೆ ಸರ್. ಇದು ನೋಡಿ, ಇದು ಬೇಸಿಕ್ ಸರ್. ಇದು ಸ್ಟಾರ್ಟಿಂಗ್ ಇದು ಬರುತ್ತೆ ನಮ್ಮ ಹತ್ರ. ಇದೇನಂದ್ರೆ ಇದು ನಮಗೆ ಬ್ಲೋರಿಂದ ನಡೆಯುತ್ತೆ. ಎಲ್ಲ ಒಲೆಗಳು ಕೂಡ ಏರ್ ಬ್ಲೋರಿಂದ ನಡೆಯುತ್ತೆ. ಇದೇನಪ್ಪ ಅಂದ್ರೆ ನಮಗೆ ಇದು ಮನೆಯಲ್ಲಿ ಒಂದು ಇಬ್ಬರು ಇದ್ದಾರೆ, ಇಬ್ಬರಿಂದ ಹಿಡಿದು 20 ಜನದವರೆಗೂ ಟೋಟಲ್ ಆಗಿ ನಾವು ಇದರಲ್ಲಿ ಅಡುಗೆಯನ್ನು ತಯಾರು ಮಾಡ್ಕೋಬೋದು ಸರ್. ಇದರಲ್ಲಿ ಆ ಥರದ್ದು ಸಿಂಪಲ್ ಆಗಿರುತ್ತೆ ನಿಮಗೆ. ನಮಗೆ ಟೋಟಲ್ ಆಗಿ ವೀಲಿಂಗ್ ಸಿಸ್ಟಮ್ ಕೂಡ ನಾವು ಎಲ್ಲಿಗೆ ಬೇಕಾದ್ರೂ ಆರಾಮಾಗಿ ಫುಲ್ ಆ್ಯಂಡ್ ಪುಷ್ ಮಾಡ್ಕೋಬೋದು. ಆ ಥರ ಸಿಸ್ಟಮು ನಮ್ಮ ಹತ್ರ ಎಲ್ಲ ಸ್ಟವ್ಗಳಿಗೆ ಕೂಡ ವೀಲ್ ಸಿಸ್ಟಮ್ ಕೂಡ ಪ್ರೊವೈಡ್ ಮಾಡಿದ್ದೇವೆ. ಇದು ವೀಲ್ ಸಿಸ್ಟಮ್ ಪ್ರೊವೈಡ್ ಮಾಡಲಿಕ್ಕೆ ಏನಪ್ಪ ಕಾರಣ ಅಂದರೆ, ಮನೆಯಲ್ಲಿ ಲೇಡೀಸ್ ಇರ್ತಾರೆ, ಇಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ದೊಡ್ಡವರು ಇರ್ತಾರೆ, ಎಲ್ಲರಿಗೂ ಕೂಡ ಇದನ್ನು ವೆಯ್ಟ್ ಮಾಡಬೇಕಾದ್ರೆ ಒಂದೊಂದು ಬಂದು ಒಂದು 15-20 ಕೆಜಿಯಿಂದ ಹಿಡಿದು 100ರಿಂದ 150 ಕೆಜಿವರೆಗೂ ವೆಯ್ಟ್ ಬರುತ್ತೆ ನಮ್ಮ ಹತ್ರ ಇರುವಂಥ ಎಲ್ಲ ಸ್ಟವ್ಗಳು ಕೂಡ. ಆದ ಕಾರಣ ಅಂದರೆ ಎಲ್ಲ ಸ್ಟವ್ಗಳು ಕೂಡ ಪುಲ್ ಆ್ಯಂಡ್ ಪುಷ್ ಮಾಡಲಿಕ್ಕೆ ನಾವು ಸಿಂಪಲ್ ಆಗಿ ವೀಲ್ಸನ್ನು ಪ್ರೊವೈಡ್ ಮಾಡಿದ್ದೀವಿ ಸರ್. ಇದು ಫಸ್ಟ್ ಬೇಸಿಕ್ ಮಾಡಲ್ಲು. ಅದಾದ ನಂತರ ಇದು ಬಂದು ನೆಕ್ಸ್ಟ್ ಮಾಡಲ್ ಸರ್. ಇದೇನಂದರೆ ಕಮರ್ಷಿಯಲ್, ಸೆಮಿ ಕಮರ್ಷಿಯಲ್ ಅಂತ ಹೇಳ್ತೀವಿ ನಾವು. ಇದು ನಿಯರ್ ಬೈ 100 ಜನಕ್ಕೆ ಸರ್, ಒಂದು 10 ಜನದಿಂದ 100 ಜನಕ್ಕೆ ಅಡುಗೆ ಮಾಡ್ಕೋಬೇಕಾದ್ರೆ ಸಿಂಪಲ್ ಆಗಿ ನಾವು ಈ ಸ್ಟವ್ಗಳನ್ನು ಯೂಸ್ ಮಾಡ್ಕೋಬೋದು. ಇದೇನಂದರೆ ಇದರಲ್ಲೆಲ್ಲ ಕಟ್ಟಿಗೆಯನ್ನು ಕಡಿಮೆ ತಗೊಂಡು ಹೆವಿ ಫ್ಲೇಮ್ ಬರುತ್ತೆ. ಅದು ನಿಮಗೆ ಡೆಮೋದಲ್ಲಿ ಕೂಡ ಡೈರೆಕ್ಟಾಗಿ ತೋರಿಸ್ತೀನಿ. ಇದು ಬಿಟ್ಟು ನಮ್ಮವರು ಮೂರನೇ ಸರ್. ಇದು ಬಂದು ಏನಪ್ಪ ಅಂದರೆ ನಮಗೆ 100 ಜನದಿಂದ 500 ಜನದವರೆಗೂ ಕಂಪ್ಲೀಟಾಗಿ ಅಡುಗೆಯನ್ನು ಮಾಡ್ಕೋಬೋದು. ಇದರಲ್ಲಿ zero smoke sir, with zero smoke, ನಮಗೆ ಯಾವುದೇ ಥರ ಸ್ಮೋಕ್ ಬರಲ್ಲ. ಇದರಲ್ಲಿ ನಮ್ಮ ಹತ್ರ ಎರಡು ಥರ ಮೆಟೀರಿಯಲ್ ಸಿಗುತ್ತೆ. ಒಂದು ಬಂದು ಹೆವಿ ಗೇಜ್ಡ್, ಅಂದರೆ ನಿಮಗೆ 12 ಟು 13 14ಇಂದ 20 mm ಗೇಜ್ನ ಐರನ್ ಯೂಸ್ ಮಾಡಿರ್ತೇವೆ, ಆಗ ಆ ಕ್ವಾಲಿಟಿ ಕೂಡ ಸಿಗುತ್ತೆ. ಎರಡನೇದು ಬಂದು ಕ್ಯಾಸ್ಟ್ ಐರನ್ನಿಂದ ತಯಾರು ಮಾಡಿರ್ತೇವೆ. ಎರಡು ಥರದ ಗೇಜ್ಗಳು ನಮ್ಮ ಕಡೆ ಅವೈಲಬಿಲಿಟಿ ಇರುತ್ತೆ ಸರ್. ನಿಮಗೆ ಮನೆಯಲ್ಲಿ ಇಬ್ಬರಿಂದ ಹಿಡಿದು ಒಂದು 500 ಜನ ನಮಗೆ ಚೌಟ್ರಿವರೆಗೂ, ಇಲ್ಲ ಒಂದು ಫಂಕ್ಷನ್ ಹಾಲ್ಸ್ವರೆಗೂ, ಇಲ್ಲ ಒಂದು ದೊಡ್ಡ ದೊಡ್ಡ ಹೋಟೆಲ್ಸ್ವರೆಗೂ ಎಲ್ಲರಿಗೂ ಕೂಡ ಅವೈಲೇಬಲ್ ಆಗಂತ ಎಲ್ಲ ಥರದ ಸ್ಟವ್ಗಳು ಕೂಡ ನಮ್ಮ ಹತ್ರ ಅವೈಲಬಿಲಿಟಿ ಇರುತ್ತೆ. ಅದ್ರ ಜೊತೆಗೆ ನಿಮ್ಗೆ ಏನಾದರೂ ಬೇಗ ಇನ್ನೂ ಬೇಕಾಗಿಲ್ಲ, ಇನ್ನೂ ಏನಾದ್ರು ಸ್ಪೆಷಲಿ ಡಿಸೈನ್ ಏನಾದರೂ ಬೇಕು ಅಂದರೂ ಕೂಡ ನಿಮ್ಗೆ ಯಾವುದೇ ಡಿಸೈನಲ್ಲಿ ಯಾವುದೇ ಥರದ ಎಷ್ಟು ಜನ ಕೆಪಾಸಿಟಿ ಬೇಕಾದ್ರೂ ಮಾಡ್ಕೊಡ್ತೀವಿ ಸರ್ ನಾವು. ಸರ್, ಈ ಸ್ಟವ್ಗಳು ಕಂಪ್ಲೀಟ್ಲಿ ಸ್ಮೋಕ್ಲೆಸ್ ಅಂತ ಹೇಳಿದೆ, ಅದ್ರ ಜೊತೆಗೆ ಬೂದಿ ಕೂಡ ಇರಲ್ಲ ಅಂತ ಹೇಳಿದೆ. ಇದನ್ನು ಡೈರೆಕ್ಟಾಗಿ ನಾನು ನಿಮಗೆ ಡೆಮೋ ಮುಖಾಂತರ ತೋರಿಸ್ಕೊಡ್ತೇನೆ, ಬನ್ನಿ ಸರ್. ಈಗ ಇದು ನಮಗೆ ಬಂದು ಮನೆಗೆ ಬೇಸಿಕ್ ಇದು ಯಾವ ಥರ ನಾನು ಇಡಿಸ್ತಾ ಇದ್ದೇನೆ, ಇದು ಎಷ್ಟುವರೆಗೂ ಫ್ಲೇಮ್ ಬರುತ್ತೆ ಅಂತ ಒಂದ್ಸಲ ನೋಡಿ. ಸ್ವಲ್ಪ ಕವರ್ ಹಾಕ್ಕೊಂಡಿದ್ದೀನಿ ಸರ್ ಇದರಲ್ಲಿ ಅಂಟಿಸ್ಲಿಕ್ಕೆ ಅಂತ ಹೇಳಿ. ಸ್ವಲ್ಪ ಅದ್ರ ಜೊತೆಗೆ ಸ್ವಲ್ಪ ಕಟ್ಟಿಗೆ ಹಾಕ್ಕೊಂಡಿದ್ದೇನೆ. ಇದು ಬ್ಲೋವರ್ ಫಿಟ್ಟಿಂಗ್ ಎಲ್ಲ ಮಾಡ್ಕೊಂಡಿದ್ದೆ ನೀಟಾಗಿ. ಈ ಬ್ಲೋವರ್ಗೆ ನಮಗೆ ಇದು ಕಂಟ್ರೋಲರು ಈ ಥರ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಇದು ಸಿಂಗಲ್ ಅಡಾಪ್ಟರ್ಲಿ ರನ್ ಮಾಡ್ಬೋದು, ಡಬಲ್ ಅಡಾಪ್ಟರ್ಲಿ ರನ್ ಮಾಡ್ಬೋದು. ಸ್ವಲ್ಪ ಒತ್ಕೊಳ್ತಾ ಇದೆ. ಒತ್ಕೊಂಡ ನಂತರ ನೀಟಾಗಿ ನಿಮಗೆ ಯಾವ ಥರ ಫ್ಲೇಮ್ ಬರುತ್ತೆ ಅಂತ ತೋರಿಸ್ಕೊಡ್ತೀನಿ ಸರ್. ಈಗಲೇ ಸದ್ಯಕ್ಕೆ ಅಂಟಿಸಿದ್ದೇನೆ, ಸ್ವಲ್ಪ ಲೈಟಾಗಿ ಅಂಟ್ಕೊಂಡಿದೆ ಸರ್. ಈಗ ನಾನು ಬ್ಲೋವರನ್ನು ಆನ್ ಮಾಡ್ತಾ ಇದ್ದೇನೆ. ಇದರಲ್ಲಿ ಮೇನ್ ಥಿಂಗ್ ವರ್ಕ್ ಆಗೋಂಥದ್ದು ಬ್ಲೋವರೇನೆ. ಬ್ಲೋವರಿಂದ ನಮಗೆ ಸ್ಮೋಕ್ ಅಂತ ಅನ್ನೋದು 0%, ಅಂದರೆ ಟೋಟಲಿ ನೋ ಸ್ಮೋಕ್ ಅಂತ ಹೇಳ್ಬೋದು ಸರ್. ನೋಡಿ, ಸ್ವಲ್ಪ ಸ್ಮೋಕ್ ಇತ್ತು, ಈಗ ಸ್ವಲ್ಪ ಹೊಗೆ ಇತ್ತು, ಅದು ಕೂಡ ನೀಟಾಗಿ ಎಂಟಿ ಹೋಗುತ್ತೆ. ಈಗ ಬ್ಲೋವರ್ಸ್ ಆನ್ ಆದಮೇಲೆ ನಾವು ಇದರಲ್ಲಿ ಕಂಟ್ರೋಲ್ ಮಾಡ್ಕೋಬೋದು ಫ್ಲೇಮ್ ಅಂತ ಅನ್ನೋದನ್ನು. ನೀವು ನೋಡ್ಬೋದು ಸರ್. ಬನ್ನಿ ಸರ್, ಬಂದು ಹತ್ರದಲ್ಲಿ ನೋಡಿ ಸರ್ ಯಾವ ಥರ ಬರ್ತಿದೆ ಫ್ಲೇಮ್ ಅಂತ ಹೇಳಿ. ಈಗ ಸದ್ಯಕ್ಕೆ ಹಿಂಗೆ ಅಂಟಿಸಿದಷ್ಟೇ, ಇನ್ನೂ ಕವರೆಲ್ಲ ಹಂಗೆ ಇದೆ, ಅದರಲ್ಲಿ ಅಂಟ್ಕೊಳ್ಳಿಲ್ಲ ಕರೆಕ್ಟಾಗಿ. ಬಟ್ ಆಗಲೇ ಸ್ಟಾರ್ಟ್ ಆಗೋಯ್ತು ಫ್ಲೇಮ್ ಅಂತ ಅನ್ನೋದು. ನಾವು ಸ್ಟಾರ್ಟಿಂಗಲ್ಲಿ ಅಂಟಿಸುವಾಗ ಒಂದು ಸ್ವಲ್ಪ ಪೇಪರ್ ಆಗಲಿ, ಕವರ್ ಆಗಲಿ, ಇಲ್ಲಾಂದರೆ ಸಣ್ಣ ಸಣ್ಣಗಿರುವಂಥ ಕಟ್ಟಿಗೆ ಹಾಕೊಳ್ಳೋದ್ರಿಂದ, ಇಲ್ಲ ಸೌದೆ ಹಾಕೊಳ್ಳೋದ್ರಿಂದ ಬೇಗ ಅಂಟ್ಕೊಂಡ್ಬಿಡುತ್ತೆ ಸರ್. ಬೇಗ ಅಂಟ್ಕೊಂಡ ನಂತರ ನಾವು ಸ್ವಲ್ಪ ಗಟ್ಟಿ ಕಟ್ಟಿಗೆ ಹಾಕ್ಕೋಬೇಕು. ಗಟ್ಟಿ ಕಟ್ಟಿಗೆ ಏನಕ್ಕೆ ಅಂದರೆ ಒಂದು ಸ್ವಲ್ಪ ಜಾಸ್ತಿ ಹೊತ್ತು ನಮಗೆ ಉರಿಯುವಂಥದ್ದಾಗುತ್ತೆ ಇದರಲ್ಲಿ.
ಸರ್, ಈಗ ನೋಡ್ಬೋದು ನೀವು ಯಾವ ಥರ ಉರಿ ಬರ್ತಾ ಇದೆ ಅಂತ. ಇದೇನಂದ್ರೆ ಟೋಟಲಿ ವುಡ್ ಗ್ಯಾಸಿಫೈರ್ ಸ್ಟವ್ ಅಂತ. ನಮಗೆ ಕಂಪ್ಲೀಟ್ಲಿ ಇದೇನಂದ್ರೆ ಯಾವ ಥರ ವರ್ಕ್ ಆಗುತ್ತೆ ಅಂದರೆ, ಕಟ್ಟಿಗೆಯನ್ನು ಇದರಲ್ಲಿ ಹಾಕ್ತೀವಿ ಸರ್. ವುಡ್ಡನ್ನು ಗ್ಯಾಸ್ ಫ್ಲೇಮ್ಗೆ ಕನ್ವರ್ಟ್ ಮಾಡಿ ಕೊಡೋವಂಥದ್ದು ವುಡ್ ಗ್ಯಾಸಿಫೈರ್ ಸ್ಟವ್. ಇದು ನೀವು ಟೋಟಲ್ ಆಗಿ ನೋಡ್ಕೋಬೋದು ಬರ್ತಿರೋಂಥ ಫ್ಲೇಮ್ ಯಾವ ಥರ ಬರ್ತಿದೆ ಅಂತ ಹೇಳಿ. ಗ್ಯಾಸ್ ಕಂಪೇರ್ ಮಾಡಿದಾಗ ಟೋಟಲಿ 4ರಷ್ಟು ಪಟ್ಟು ಜಾಸ್ತಿ ಅಂತ ಅನ್ನೋದು ಇದರಲ್ಲಿ ನಮಗೆ ಆ ಫ್ಲೇಮ್ ಅನ್ನೋದು ಬರುತ್ತೆ. ನೀವು ನೋಡ್ಬೋದು, ನಾವು ಚಿಕ್ಕ ಪಕ್ಕ ಕಟ್ಟಿಗೆಗಳು ಇಂಥದ್ದು ಹಾಕೊಳ್ಳೋದು ಅಷ್ಟೇ ಸರ್. ಇದರಲ್ಲಿ ದೊಡ್ಡವೇನು ಹಾಕೋಷ್ಟು ಅವಶ್ಯಕತೆ ಇರಲ್ಲ. ಈ ಥರ ಹಾಕ್ಕೊಂಡ್ರೆ ನಮಗೆ ಕಂಪ್ಲೀಟ್ಲಿ ಫ್ಲೇಮ್ ಅನ್ನೋದು ಹೆವಿ ಬರ್ತಾ ಇರುತ್ತೆ. ಈಗಿನ ಕಾಲದಲ್ಲಿ ನಾವು ಗ್ಯಾಸ್ನಲ್ಲಿ ಊಟ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಆಗ್ಬೋದು, ಇನ್ನೂ ಹಲವಾರು ಥರದ ಆರೋಗ್ಯ ಸಮಸ್ಯೆಗಳು ಬರ್ತಾ ಇದೆ. ಅದರಲ್ಲಿ ಮೇನ್ ಏನಂದರೆ, ಇಂಥ ನಾವು ಅನಾದಿ ಕಾಲದಲ್ಲಿ ಕಂಪೇರ್ ಮಾಡಿದಾಗ ನಮಗೆ ಒಂದು ಸೌದೆ ಒಲೆಯ ಊಟ ಅನ್ನೋದು ತುಂಬ ರುಚಿಕರ ಆಗಿರುತ್ತೆ, ಅದ್ರ ಜೊತೆ ಆರೋಗ್ಯ ಕೂಡ ಆಗಿರುತ್ತೆ. ಈಗ ಸಿಟಿಗಳಲ್ಲಿ ಎಲ್ಲಿ ನೋಡಿದ್ರು ಕೂಡ ಹಳ್ಳಿ ಮನೆ ಊಟ ಅಂತ ಹೇಳಿ, ಅದ್ರ ನಂತರ ಇನ್ನೊಂದು ಹೆಸರು ಏನಪ್ಪ ಅಂದರೆ ಸೌದೆ ಊಟ, ಇನ್ನೂ ಥರಥರದ ಹೆಸರುಗಳಲ್ಲಿ ನಮ್ಮ ಕಟ್ಟಿಗೆ ಒಲೆಗಳನ್ನು ಯೂಸ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಆರೋಗ್ಯನ ಹಂಗೆ ಇರುತ್ತೆ, ಟೇಸ್ಟ್ ಕೂಡ ಹಂಗೆ ಇರುತ್ತೆ. ಅದ್ ಕಾರಣ ಅಂದರೆ ನೀವು ನೋಡ್ಕೋಬೋದು ಸರ್, ಈಗ ಇದರಲ್ಲಿ ಕಡಿಮೆ ಫ್ಲೇಮ್ ಇದೆ, ಬಟ್ ಇದನ್ನ ಯಾವ ಥರ ಅಂದರೆ ಟೋಟಲ್ ಇದು ಗ್ಯಾಸ್ಗೆ ಕನ್ವರ್ಟ್ ಮಾಡುತ್ತಿದ್ದು. ನೀವು ಫ್ಲೇಮು ನಮಗೆ ಇಲ್ಲಿಂದ E8ವರೆಗೂ ಫ್ಲೇಮ್ ಅಂತ ಹೊಡೆಯುತ್ತೆ. ಇದರಲ್ಲಿ ನಮಗೆ ಪಾತ್ರೆ ಒಂದು 5% ಮಾತ್ರ ಕಪ್ಪಾಗುತ್ತೆ ಸರ್, 95% ಕಪ್ಪಾಗೋದಿಲ್ಲ. ಮತ್ತು ಹೊಗೆ ಕೂಡ ಇದರಲ್ಲಿ 0 ಅಂತ ಹೇಳ್ಬೋದು ಸರ್. ನೀವು ನೋಡ್ಬೋದು ಇಷ್ಟು ಉರಿತಾ ಇದೆ. ನೀವು ಬಂದು ಡೈರೆಕ್ಟ್ಲಿ ಹತ್ರದಲ್ಲಿಂದ ಕೂಡ ನೋಡ್ಬೋದು ಸರ್, ಹಬೆ ಇಲ್ಲಿವರೆಗೂ ಹೊಡಿತಾ ಇದೆ. ಆದರೂ ಕೂಡ ಸ್ವಲ್ಪ ಕೂಡ ನಮಗೆ ಹೊಗೆ ಅಂತ ಅನ್ನೋದು ಎಲ್ಲೂ ಇಲ್ಲ ಸರ್, ನೀಟಾಗಿ ಕ್ಲಿಯರ್ ಆಗಿದೆ ಸರ್. ನೋಡ್ಬೋದು ನೀವು ಈ ರೇಂಜಲ್ಲಿ ಸ್ಟವ್ ಉರಿತಾ ಇದೆ. ನಾನು ಇಷ್ಟು ಹತ್ರದಲ್ಲಿದ್ದೀನಿ ಸರ್, ಸ್ವಲ್ಪ ಕೂಡ ಹೊಗೆ ಎಲ್ಲಿ ಇರೋದಿಲ್ಲ. ನಾವು ಮನೆಯಲ್ಲಿ ಉರಿಸಿದ್ರು ಒಂದೇನೆ, ಔಟ್ಸೈಡ್ ಉರಿಸಿದ್ರು ಒಂದೇನೆ, ಇದರಲ್ಲಿ ಸ್ಮೋಕ್ ಅನ್ನೋದು ಬರೋದೇ ಇಲ್ಲ ಸರ್. ನೀವು ಬಂದು ನೋಡ್ಬೋದು ನೀರು ಯಾವ ರೇಂಜಲ್ಲಿ ಕುದೀತಾ ಇದೆ ಅಂತ ಸರ್. ಎಲ್ಲ ಒಂದು ಅಂಟಿಸಿ ಒಂದು 10 ನಿಮಿಷ ಆಗಿದೆ. ಬನ್ನಿ ಸರ್, ಸ್ವಲ್ಪ ತೋರಿಸಿ ಸರ್ ಇದನ್ನು ಫ್ಲೇಮನ್ನು. ಈಗ ಈ ನೀರು ಕುದೀತಾ ಇರೋಂಥದ್ದು ಯಾವ ರೇಂಜಲ್ಲಿ ಕುದೀತಾ ಇದೆ ಅಂತ. ನೀವೊಂದು 40ರಿಂದ 50 ಜನಕ್ಕೆ ಅಡುಗೆ ತಯಾರು ಮಾಡಬೇಕು ಅಂದರೆ 1 ಅವರ್ ಒಳಗಡೆ ನಿಮಗೆ ಅಡುಗೆ ತಯಾರಾಗುತ್ತೆ ಸರ್. ಗ್ಯಾಸಲ್ಲಿ 2 ಅವರ್ಸ್ 2 ಗಂಟೆ ಹೊತ್ತು ತಯಾರಾಗಂಥ ಅಡುಗೆ ಈ ನಮ್ಮ ವುಡ್ ಫೈರ್ ಸ್ಟವಲ್ಲಿ 1 ಗಂಟೆಯಲ್ಲಿ ತಯಾರಾಗುತ್ತೆ ಸರ್. ಮತ್ತು ನಿಮಗೆ ಗ್ಯಾಸ್ ಸ್ಟವ್ಗೆ ಗ್ಯಾಸ್ ನೀವು ಒಂದು 2000 ರೂಪಾಯಿ ಒಂದು ದಿನಕ್ಕೆ ಖರ್ಚಾಗಂಗಿದ್ರೆ ನಿಮ್ಗೆ ಇದರ 500 ರೂಪಾಯಿಂದ 600 ರೂಪಾಯಿ ಖರ್ಚಲ್ಲಿ ನೀವು ಆರಾಮಾಗಿ 2000 ರೂಪಾಯಿನ ಗ್ಯಾಸ್ ಏನಾದರೆ ಒಂದು ಅಡುಗೆ ಔಟ್ಪುಟ್ ಬರುತ್ತೋ ಆ ಔಟ್ಪುಟನ್ನು ನೀವು ಖಾಲಿ ಒಂದು 500 ರೂಪಾಯಿಂದ 800 ರೂಪಾಯಿ ಸೌದೆಯಲ್ಲಿ ನೀವು ಆರಾಮಾಗಿ ತಯಾರು ಮಾಡ್ಕೋಬೋದು ಸರ್. ಅಷ್ಟು ಡಿಫ್ರೆನ್ಸ್ ಬರುತ್ತೆ. ಆರೋಗ್ಯಕ್ಕೆ ಆರೋಗ್ಯ, ಎರಡನೇ ಸ್ಮೋಕ್ ಇಲ್ಲ ಇರಲ್ಲ ಸರ್. ಇದು ಬೂದಿ ನಮಗೆ ನೋಡ್ಬೋದು, ಪಾತ್ರೆ ಕೂಡ ಇಷ್ಟು ಜೋರಾಗಿ ಉರಿತಾ ಇದ್ರು ಕೂಡ ಪಾತ್ರೆ ಕಪ್ಪಾಗಲ್ಲ ಸರ್. ಇದು ಕಪ್ಪಾಗಿದೆ ಅಂತ ಅಂದ್ಕೊಳ್ಳೋಣ, ಆ ಕಪ್ಪಾಗಿರೋಂಥದ್ದು ಟೋಟಲ್ ನಾವು ಬಟ್ಟೆಯಲ್ಲಿ ಉರಿಸಿದ್ರೆ ಹೊಡೋಗ್ಬಿಡುತ್ತೆ ಸರ್. ಅಷ್ಟು ಸಿಂಪಲ್ ಆಗಿರುತ್ತೆ ಇದು. ನಮಗೆ ಟೋಟಲ್ ಕಂಪ್ಲೀಟ್ಲಿ ಸ್ಮೋಕ್ಲೆಸ್ಸು. ಅದ್ರ ಜೊತೆ ಏನು ಅಂದರೆ ನಮಗೇನಾದ್ರು ಕಟ್ಟಿಗೆ ಆಗೋಯ್ತು ಇಲ್ಲಿ ತಗೊಂಡೋಗಿ ಹಾಕ್ಬೇಕನ್ನೋ ಏನಿಲ್ಲ ಸರ್. ಇಂಡಿಯಾದಲ್ಲಿ ಫಸ್ಟ್ ಟೆಕ್ನಾಲಜಿ ನಮ್ಮದೇ ಇರೋಂಥ ಸರ್. ನೋಡಿ, ಫುಲ್ ಮಾಡ್ಕೊಳ್ಳಿ, ಕಟ್ಟಿಗೆ ಹಾಕ್ಕೊಳ್ಳಿ, ಮತ್ತೆ ಪುಷ್ ಮಾಡಿ ಸರ್. ಸಿಂಪಲ್ಲಾಗಿ ನಿಮಗೆ ಈ ಥರ ಮನೆಯಲ್ಲಿ ನೀವು ಎಷ್ಟೇ ಜನಕ್ಕೆ ಅಡುಗೆ ಮಾಡ್ಕೋಬೋದು. ಇಬ್ಬರಿಂದ ಹಿಡಿದು 20 ಜನ, 30 ಜನ, 40 ಜನದವರೆಗೂ ನಮ್ಗೆ ಈ ಬೇಸಿಕ್ ಒಂದು ಸ್ಟವ್ ನಿಮಗೆ ನಡೆಯುತ್ತೆ ಸರ್. ಇದು ನೋಡಿ ಡಬಲ್ ಬ್ಲೋರ್ ಕೊಟ್ಟಿದ್ದೇವೆ. ಡಬಲ್ ಬ್ಲೋರ್ ಕೊಡ್ಲಿಕ್ಕೆ ಕಾರಣ ಒಂದೇ ಸರ್, ನೀವು ಡಬಲ್ ಬ್ಲೋರ್ನ ಆನ್ ಮಾಡೋದ್ರಿಂದ ಫ್ಲೇಮ್ ಹೆವಿಯಾಗಿ ಬರುತ್ತೆ.
ನಿಮಗೆ ನಾವು ಕಟ್ಟಿಗೆ ಹಾಕೋ ಕಟ್ಟಿಗೆ ಎಲ್ಲ ಕೂಡ ಗ್ಯಾಸ್ನ ಫ್ಲೇಮ್ ಆಗಿ ಕನ್ವರ್ಟ್ ಆಗುತ್ತೆ ಸರ್. ಮೇನ್ ಕಾನ್ಸೆಪ್ಟ್ ಇದೇನೆ ಇದರಲ್ಲಿ ಬರೋಂಥದ್ದು. ನಾವೇನಾದರೂ ಕಟ್ಟಿಗೆಯನ್ನು ಹಾಕ್ತೀವೋ ಅದು ಟೋಟಲಿ ಗ್ಯಾಸ್ ಫ್ಲೇಮ್ಗೆ ಕನ್ವರ್ಟ್ ಮಾಡುತ್ತೆ ಸರ್. ಅಂದರೆ ಟೋಟಲಿ 0% ಸ್ಮೋಕ್ ಅಂತ ಹೇಳ್ಬೋದು. ನೀವು ನೋಡ್ಬೋದು, ನಮಗೆ ಹೊಗೆ ಬರ್ತಾ ಇದೆ, ನೀರು ಕುದೀತಾ ಇರೋದ್ರಲ್ಲಿ ಹೊಗೆ ಬರ್ತಾ ಇದೆ ಸರ್. ಅದು ಬಿಟ್ಟು ನಮಗೆ ಇಲ್ಲಿ ಎಲ್ಲಿ ಕೂಡ ಹೊಗೆ ಬರ್ತಿಲ್ಲ. ನಾವು ಆರಾಮಾಗಿ ನೋಡಿ ಕಣ್ಣು ತೆಗೆದುಕೊಂಡು ಆರಾಮಾಗಿ ಮಾತಾಡ್ತಾ ಇದ್ದೀವಿ, ಆರಾಮಾಗಿ ಡೀಲ್ ಮಾಡ್ತಾ ಇದೀವಿ ಎಲ್ಲ ಕೂಡ. ಈ ಥರ ಸರ್ ನಮಗೆ ಕಟ್ಟಿಗೆ ಹಾಕಬೇಕಾ, ಆರಾಮಾಗಿ ಈ ಥರ ಫುಲ್ ಮಾಡಿ ಕಟ್ಟಿಗೆ ಹಾಕ್ಕೊಳ್ಳಿ, ಮತ್ತೆ ಈ ಥರ ತಳ್ಳಿಬಿಡಿ. ಇದಕ್ಕೆ ವೀಲಿಂಗ್ ಸಿಸ್ಟಮ್ ಕೂಡ ನಿಮ್ಗೆ ಫುಲ್ಲಿ ಕಂಫರ್ಟಬಲ್ ಇರುತ್ತೆ ಸರ್. ಸರ್ ನೀವು ಫ್ಲೇಮ್ ನೋಡ್ಕೋಬೋದು, ಇದು ಕಂಪ್ಲೀಟ್ಲಿ ಒಂದು 4ರಿಂದ 5 ಗ್ಯಾಸ್ಗಳು ಏನಾದರೂ ಯೂಸ್ ಮಾಡಿದರೆ ಬರುತ್ತೋ ಫ್ಲೇಮು, ಆ ರೇಂಜಿನ ಫ್ಲೇಮ್ ಬರ್ತಾ ಇದೆ. ಅಲ್ಲೂ ಕೂಡ ನಾವು ಇದ್ರ ಮುಂದೆ ನಿಂತ್ಕೊಂಡಿದ್ದೀವಿ ಸರ್. ಈಗ ನೀವು ಏನಾದರೆ ನೋಡ್ತಾ ಇದ್ದೀರೋ ಫ್ಲೇಮು, ಇದು ಟೋಟಲಿ ನಮಗೆ ಗ್ಯಾಸಿಂದ ಬರೋಂಥ ಫ್ಲೇಮು. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇದು ಕಟ್ಟಿಗೆ ಒಲೆನೇ ಸರ್. ಬಟ್ ಈ ಟೆಕ್ನಾಲಜಿ ಏನಂದರೆ, ನಾವು ಹಾಕಿರುವಂಥ ಕಟ್ಟಿಗೆಯನ್ನು ಗ್ಯಾಸ್ ಫ್ಲೇಮ್ಗೆ ಕನ್ವರ್ಟ್ ಮಾಡಿ ನಮಗೆ ಗ್ಯಾಸ್ನ ಫ್ಲೇಮ್ನ ಕೊಡೋವಂಥದ್ದೇ ಈ ಸ್ಟವ್ ಮಾಡೋಂಥ ಕೆಲಸ. ಈ ಟೆಕ್ನಾಲಜಿ ಡಿಸೈನ್ ಟೋಟಲಿ ಆ ಥರ ಇರುತ್ತೆ. ನೋಡ್ಬೋದು ನೀವು, ಇದು ಇಷ್ಟು ಹತ್ರದಲ್ಲಿದ್ದರೂ ಕೂಡ ಅದು ಫ್ಲೇಮ್ ನೋಡಿ ಸರ್ ಯಾವ ರೇಂಜಲ್ಲಿ ಬರ್ತಾ ಇದೆ ಅಂತ. ಈ ಫ್ಲೇಮ್ ಟೋಟಲಿ ಒಂದು 5 ಗ್ಯಾಸ್ ಸ್ಟವ್ಗಳನ್ನು ಒಂದೇ ಸಲ ಉರಿಸಿದ್ರೆ ಏನಾದರೆ ಫ್ಲೇಮ್ ಬರುತ್ತೋ ಆ ರೇಂಜ್ನಲ್ಲಿ ಫ್ಲೇಮ್ ಬರ್ತಾ ಇದೆ. ಮತ್ತು ಇದರಲ್ಲಿ ಕಟ್ಟಿಗೆ ಅಂತನೂ ಜಾಸ್ತಿ ತಗೊಳ್ಳಲ್ಲ ಸರ್. ನಾರ್ಮಲ್ ಒಂದು ಕಟ್ಟಿಗೆ ಒಲೆಗೆ ಕಂಪೇರ್ ಮಾಡಿದಾಗ 2 to 3% ಇಲ್ಲ ಒಂದು 5% ಕಟ್ಟಿಗೆ ಮಾತ್ರ ತಗೊಳುತ್ತೆ. ಇದು ಟೋಟಲಿ ನಮಗೆ ಒಂದು ಗಾಳಿಯಿಂದ ರನ್ ಆಗುತ್ತೆ. ಆದ ಕಾರಣ ನಮಗೆ ಕಟ್ಟಿಗೆ ಕಡಿಮೆ ತಗೊಂಡು ಗಾಳಿಯಿಂದ ಫ್ಲೇಮ್ ಅನ್ನೋದು ರೈಸ್ ಆಗುತ್ತೆ ಸರ್. ಆ ಕಾರಣ ಇದು ಒಂದು ಒಳ್ಳೆ ಟೆಕ್ನಾಲಜಿ ಅಂತ ಹೇಳ್ಬೋದು. ನೀವು ಬಂದು ನೋಡ್ಬೋದು ಸರ್, ಇದರಲ್ಲಿ ಕಟ್ಟಿಗೆ ಕೂಡ ಏನಿಲ್ಲ. ಕಡಿಮೆ ಪ್ಲೇಸಲ್ಲಿ ಇಷ್ಟು ಫ್ಲೇಮನ್ನು ಬರ್ಸ್ಲಿಕ್ಕೆ ಜಾಸ್ತಿ ಕಷ್ಟ ಇರುತ್ತೆ. ಅದರಲ್ಲಿ ಈ ರೇಂಜಲ್ಲಿ ಫ್ಲೇಮ್ ಬರ್ತಾ ಇದೆ ನೋಡಿ ಸರ್. ಇದರಲ್ಲಿ ಕಟ್ಟಿಗೆ ಏನಿದೆ ಅಂತ ಹೇಳಿ, ಕಟ್ಟಿಗೆ ಸ್ವಲ್ಪನೇ ಇದೆ. ಬಟ್ ಈ ಫ್ಲೇಮ್ ನೋಡ್ಬೋದು ನೀವು, 5 ಗ್ಯಾಸ್ ಸ್ಟವ್ನ ಫ್ಲೇಮು ಒಂದೇ ಸ್ಟೌವಲ್ಲಿ ಬರ್ತಾ ಇದೆ ಸರ್. ಈ ರೇಂಜಲ್ಲಿ ಔಟ್ಪುಟ್ ಬರುತ್ತೆ. ಕಟ್ಟಿಗೆ ನೋಡ್ಕೋಬೋದು ನೀವು, ಎಲ್ಲಾದರೂ ಕೂಡ ಒಂದು 3/4 ಕೆಜಿ ಕಟ್ಟಿಗೆ ಇರುತ್ತೆ ಸರ್ ಇದರಲ್ಲಿ ಅಷ್ಟೇನೆ. ಇದೇ ಕಂಟಿನ್ಯೂಸ್ಲಿ ನಿಮಗೆ ಒಂದು 3/4ರಿಂದ 1 ಕೆಜಿ ಕಟ್ಟಿಗೆ ಹಾಕೊಂಡ್ರೆ ನಿಯರ್ ಬೈ 15ರಿಂದ 20 ಇಲ್ಲ 30 ನಿಮಿಷದವರೆಗೂ ನಮಗೆ ಟೋಟಲಿ ಈ ಫ್ಲೇಮ್ ಬರುತ್ತೆ ಸರ್. ಅಂದರೆ ನೀವು ಯೋಚನೆ ಮಾಡ್ಬೋದು, ಒಂದು 40ರಿಂದ 50 ಜನಕ್ಕೆ ಅಡುಗೆ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಂಡ್ರೆ ನಿಮಗೆ ಕಂಪ್ಲೀಟ್ಲಿ ಒಂದು 3ರಿಂದ 4 ಕೆಜಿ ಕಟ್ಟಿಗೆಯಲ್ಲಿ ನೀವು ಒಂದು 15ರಿಂದ 20 ಜನಕ್ಕೆ ಆರಾಮಾಗಿ ಅಡುಗೆಯನ್ನು ತಯಾರು ಮಾಡ್ಕೋಬೋದು. ಆ ಟೆಕ್ನಾಲಜಿ ಸರ್ ಇದು. ಟೋಟಲಿ ನಮಗೆ ಇದು ಈ ಥರ ಫ್ಲೇಮ್ ಬರೋ ಕಾರಣ ನಮಗೆ ಪಾತ್ರೆ ಅಂತ ಅನ್ನೋದು ಎಲ್ಲಿ ಕಪ್ಪಾಗಲ್ಲ ಸರ್. ಒಂದು 5% ಕಪ್ಪಾಗುತ್ತೆ, 95% ಕಪ್ಪಾಗಲ್ಲ. ಆ 5% ಕಪ್ಪಾಗಿರೋದು ಏನಾದರೆ ಇರುತ್ತೋ ಅದನ್ನೇ ನಾವು ಬಟ್ಟೆಯಲ್ಲಿ ಒರೆಸಿದ್ರು ಕೂಡ ಒಟ್ಟೋಗ್ಬಿಡುತ್ತೆ. ಆ ಥರ ನೀವು ಅಬ್ಸರ್ವ್ ಮಾಡಿ ಸರ್. ನಾರ್ಮಲ್ ಕಟ್ಟಿಗೆಯಲ್ಲಿ ಬರೋ ಫ್ಲೇಮು ರೆಡ್ಗೆ ಬರುತ್ತೆ ಸರ್, ಕೆಂಪುಗೆ ಬರುತ್ತೆ. ಬಟ್ ಈ ಫ್ಲೇಮ್ ನೋಡ್ಕೋಬೋದು ನೀವು, ಬ್ಲೂ ಕಲರಲ್ಲಿ ಫ್ಲೇಮ್ ಬರ್ತಾ ಇದೆ. ಅಂದರೆ ಏನಪ್ಪ ಈ ಫ್ಲೇಮ್ ಅಂದರೆ ಟೋಟಲಿ ಕನ್ವರ್ಟೆಡ್ ಇಂಟು ನಮಗೆ ಗ್ಯಾಸ್ ಸರ್. ಏನಾದರೆ ಕಟ್ಟಿಗೆ ನಾವು ಸ್ವಲ್ಪ ಕಟ್ಟಿಗೆನ ಹಾಕ್ತೀವೋ ಅದು ಕನ್ವರ್ಟ್ ಆಗುತ್ತೆ ಗ್ಯಾಸ್ನ ಫ್ಲೇಮ್ಗೆ. ಈ ಥರ ರನ್ ಆಗುತ್ತೆ ಸರ್ ಇದು. ನೀವು ಬಂದು ನೋಡಿ, ಮತ್ತೆ ಇನ್ನೊಂದ್ಸಲ ನೋಡಿ ಸರ್, ಇದು ಟೋಟಲಿ ಹೈಲಿ ಎಫಿಷಿಯೆಂಟ್ ಅಂತ ಹೇಳ್ಬೋದು. ಈ ರೇಂಜ್ವರೆಗೂ ಟೋಟಲಿ ಹೈ ಹೀಟ್ ಇದೆ.
ಪಟ ಪಟ ಅಂತ ಫಾಸ್ಟ್ ಅಡುಗೆ ಆಗುತ್ತೆ ಸರ್. ನಾವು ಒಂದೇ ಸ್ಟವಲ್ಲಿ 5 ಗ್ಯಾಸ್ಗಳ ಫ್ಲೇಮನ್ನು ನಾವು ಇದರಲ್ಲಿ ಆರಾಮಾಗಿ ನೋಡ್ಬೋದು ಸರ್. ಇದು ಮತ್ತೆ ಗ್ಯಾಸ್ ಫ್ಲೇಮ್ ಥರ ಬರ್ತಾ ಇದೆ. ಈಗ ಐದು ಗ್ಯಾಸ್ ಫ್ಲೇಮ್ ಅಂತ ಹೇಳ್ತಾ ಇದೀವಿ ನಾವು. ಮತ್ತೆ ಇದು ಏನಾದರೂ ಜಾಸ್ತಿ ಕಟ್ಟಿಗೆ ತಗೊಳುತ್ತೆ, ಖರ್ಚು ಜಾಸ್ತಿ ಬರುತ್ತೆ ಅಂತ ನೀವು ಯೋಚನೆ ಮಾಡ್ಬೋದು. ಇದು ಯಾವುದೇ ಕಾಲಕ್ಕೂ ಬರಲ್ಲ ಸರ್. ನಿಮ್ಮ ತಿಂಗಳ ಖರ್ಚು ಗ್ಯಾಸಿಂದು ಒಂದು 2000 ರೂಪಾಯಿ ಇದೆ ಅಂದ್ಕೊಳ್ಳಿ. ನಾನು ಓಪನ್ ಚಾಲೆಂಜ್ ಮಾಡ್ತೀನಿ ಸರ್, 500 ರೂಪಾಯಿಂದ 600 ರೂಪಾಯಲ್ಲಿ ನಿಮಗೆ 2000 ಗ್ಯಾಸ್ನ ಔಟ್ಪುಟ್ ಏನಾದರೆ ಫುಡ್ ಬರುತ್ತೋ, ಅಡುಗೆ ತಯಾರಾಗುತ್ತೋ, ಅಷ್ಟು ಅಡುಗೆಯನ್ನು ನೀವು ಕೇವಲ ಒಂದು 500 ರೂಪಾಯಿಂದ 600 ರೂಪಾಯಿ ಖರ್ಚಲ್ಲಿ ಇದರಲ್ಲಿ ಆರಾಮಾಗಿ ತಯಾರು ಮಾಡ್ಕೋಬೋದು ಸರ್. ಅದ್ರ ಜೊತೆ ಆರೋಗ್ಯ ಜೊತೆಗೆ ಒಂದು ಒಳ್ಳೆ ಊಟ ಅಂತ ಹೇಳ್ಬೋದು ಸರ್. ಇದರಲ್ಲಿ ನಾವೆಷ್ಟೇ ಹೊತ್ತು ನಿಮಗೆ ಇದೇ ಡಿಸ್ಕಷನಲ್ಲಿ ಇದ್ದರೂ ಕೂಡ ಕಂಪ್ಲೀಟ್ಲಿ ನಮಗೆ ಇದು ಸೌದೆ ಅಂತ ಅನ್ನೋದು ಖಾಲಿ ಆಗಲ್ಲ ಸರ್. ನಾವೀಗ ಒಂದು 5ರಿಂದ 6 ನಿಮಿಷದಲ್ಲೇ ಮಾತಾಡ್ತಾ ಇದ್ದೀವಿ. ನೀವು ಮತ್ತೆ ನೋಡ್ಬೋದು ಸೌದೆ ಅಷ್ಟೇ ಇದೆ ಸರ್. ಫ್ಲೇಮ್ ಕೂಡ ಹೆವಿಯಾಗಿ ಬರ್ತಾನೆ ಇದೆ. ಈ ರೇಂಜಲ್ಲಿ ಫ್ಲೇಮ್ ಹೊಡಿತಾನೆ ಇದೆ. ನಾವು ಕಂಟಿನ್ಯೂಸ್ಲಿ ಇದೇ ಫ್ಲೇಮ್ ತಗೋಬೋದು. 1 kg 1 kg ನಾವು ಕಟ್ಟಿಗೆನ ಇದರಲ್ಲಿ ಆ್ಯಡ್ ಮಾಡಿದ್ರೆ ಕಂಪ್ಲೀಟ್ಲಿ ಒಂದು 20 ನಿಮಿಷದ ಫ್ಲೇಮನ್ನು ನಾವು ಈ ರೇಂಜಲ್ಲಿ ತಗೋಬೋದು ಸರ್ ಇದರಲ್ಲಿ. ಸರ್, ಇದು ಬಂದು ಬೇಸಿಕ್ ಮಾಡೆಲ್ ಅಂದರೆ ನಮಗೆ ಇದು ಒಂದು 20 ಜನದವರೆಗೂ ಆರಾಮಾಗಿ ಇದರಲ್ಲಿ ಅಡುಗೆ ಮಾಡ್ಕೋಬೋದು. ಇದು ಎಲ್ಲರೂ ನಮ್ಮ ಹತ್ರ ಬೇರೆ ಹೋಟೆಲ್ಸ್ ಅವರು ತಗೊಂಡಿರೋರು ಹೇಳೋದೇನೆಂದ್ರೆ 100 ಜನದವರೆಗೆ ಇದೇ ಸ್ಟವ್ ಆಗುತ್ತೆ ಅಂತ ಹೇಳಿ. ಬಟ್ ನಾವೇನಾದ್ರು ರೆಕಮೆಂಡ್ ಮಾಡೋದು ನಿಮಗೆ ಒಂದು 20 ಜನದವರೆಗೆ ಆರಾಮಾಗಿ ಫಾಸ್ಟಾಗಿ ಅಡುಗೆ ಮಾಡ್ಬೋದು ಸರ್. ನೀವು ಮಾರ್ಕೆಟಲ್ಲಿ ಗ್ಯಾಸನ್ನೇ ನೋಡ್ಕೋಬೋದು. ಗ್ಯಾಸಲ್ಲಿ 1 ಅವರಲ್ಲಿ ಆಗಿ ಅಂತ ಅಡುಗೆ ಇದರಲ್ಲಿ ಒಂದು 30 ನಿಮಿಷದಲ್ಲಿ ಆಗುತ್ತೆ ಸರ್. ಇದು ನಮ್ಮ ಓಪನ್ ಚಾಲೆಂಜ್ ಆಗಿರುತ್ತೆ. ನೀವು ಗ್ಯಾಸಲ್ಲಿ ಆಗಂತ, ಕಮರ್ಷಿಯಲ್ ಗ್ಯಾಸಲ್ಲಿ ಆಗಂತ ಏನಾದರೆ ಫುಡ್ ಇರುತ್ತೋ ಆ ಫುಡ್ ನೀವು ಇದರಲ್ಲಿ ಆರಾಮಾಗಿ 30 ನಿಮಿಷದಲ್ಲಿ ತಯಾರು ಮಾಡ್ಬೋದು. ಅದ್ರ ಜೊತೆ ಏನಂದರೆ ಇದರಲ್ಲಿ ಕಂಪ್ಲೀಟ್ಲಿ ಸ್ಮೋಕ್ಲೆಸ್ ಸರ್. ನೀವು ಇನ್ಸೈಡ್ ಇಟ್ಕೊಳ್ತೀರಾ, ಮನೆ ಒಳಗಡೆ ಆದರೂ ಇಟ್ಕೊಂಡು ಯೂಸ್ ಮಾಡ್ಕೋಬೋದು, ಇಲ್ಲ ಡೋರ್ ಔಟ್ಸೈಡ್ ಆದರೂ ಇಟ್ಟು ಯೂಸ್ ಮಾಡ್ಕೋಬೋದು. ಹೋಟೆಲ್ಗಳಿಗೆ, PGಗಳಿಗೆ, ರೆಸ್ಟೋರೆಂಟ್ಗಳಿಗೆ ಯಾರೇ ಆಗ್ಬೋದು, ಎಲ್ಲರೂ ಕೂಡ ಒಂದು ಒಳ್ಳೆ ಉತ್ತಮವಾದ ಸ್ಟವ್ ಅಂತ ಹೇಳ್ಬೋದು ಸರ್. ಎಲ್ಲೇ ಬೇಕಾದ್ರೆ ನಾವು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಇದರಲ್ಲಿ ಫಸ್ಟ್ ಮಾಡಲ್ ಬಂದಿದ್ದು ಬೇಸಿಕ್ ಮನೆಗಾಗಂಥದ್ದು. 2ರಿಂದ ಹಿಡಿದು 20 ಜನದವರೆಗೆ ಇದರಲ್ಲಿ ಆರಾಮಾಗಿ ಫಾಸ್ಟಾಗಿ ಅಡುಗೆಯನ್ನು ತಯಾರು ಮಾಡ್ಕೋಬೋದು ಸರ್ ಇದರಲ್ಲಿ. ಇದಾದ ನಂತರ ನೆಕ್ಸ್ಟ್ ಕಮರ್ಷಿಯಲ್ ಇದೆ, ಮಿನಿ ಕಮರ್ಷಿಯಲ್ ಅಂತ 20ರಿಂದ 100 ಜನಕ್ಕೆ ತಯಾರು ಮಾಡುವಂಥ ಅಡುಗೆ ತಯಾರು ಮಾಡೋಂಥ ಸ್ಟವ್ ಒಂದಿದೆ. ಅದನ್ನ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ಸರ್. ಸರ್, ಕಮರ್ಷಿಯಲ್ ಕೂಡ ಇದೆ ನಮ್ಮ ಹತ್ರ. ಟೋಟಲಿ 8 ಮಾಡೆಲ್ಸ್ ಇದ್ದಾವೆ. ಒಂದು 2 ಜನದಿಂದ ಸ್ಟಾರ್ಟ್ ಮಾಡಿ ಹತ್ರ ಹತ್ರ ಒಂದು 500 ಜನದವರೆಗೂ, 1000 ಜನದವರೆಗೂ ಊಟ ತಯಾರು ಮಾಡೋಂಥ, ಅಡುಗೆ ತಯಾರು ಮಾಡೋಂಥ ಎಲ್ಲ ಕೆಪಾಸಿಟಿಗಳು ನಮ್ಮ ಕಡೆ ಇದ್ದಾವೆ. ಅದರಲ್ಲಿ ಒಂದೊಂದೇ ತೋರಿಸ್ತೀನಿ ಬನ್ನಿ. ಅದಕ್ಕೆಂದರೆ ಮುಂಚೆ ಏನಂದರೆ ಪ್ರೈಸ್ ವಿಷಯಕ್ಕೆ ಬಂದಾಗ ನಮ್ಮ ಹತ್ರ 2800 ರೂಪಾಯಿಂದ ಹಿಡಿದು 30,000ದವರೆಗೂ ಕೂಡ ಕಂಟಿನ್ಯೂಸ್ಲಿ ಎಲ್ಲ ಕೆಪಾಸಿಟಿ ಸ್ಟವ್ಗಳು ಇದ್ದಾವೆ. ನೀವು ಎಲ್ಲೇ ಮಾರ್ಕೆಟಲ್ಲಿ ಕಂಪೇರ್ ಮಾಡಿಕೊಂಡ್ರು ನಮ್ಮಷ್ಟು ಕಡಿಮೆ ರೇಟಲ್ಲಿ ಯಾರ ಹತ್ರ ಸಿಗಲ್ಲ ಸರ್. ಅದ್ರ ಜೊತೆ ಟೆಕ್ನಾಲಜಿ ಕೂಡ ನಿಮಗೆ ಹೇಳ್ದಂಗೆ ವುಡ್ ಗ್ಯಾಸಿಫೈಯರ್ ಆಗಿರುತ್ತೆ ಅದು ಸರ್. ನೀವು ನೋಡ್ಬೋದು ಈಗ ಈ ಸದ್ಯಕ್ಕೆ ಬಂದು ನಮಗೆ ಮಿನಿ ಕಮರ್ಷಿಯಲ್ ಅಂತ ಅಂದರೆ ನಮಗೆ ಒಂದು 20 ಜನದಿಂದ 100 ಜನ, 150 ಜನಕ್ಕೆ ಅಡುಗೆ ತಯಾರು ಮಾಡೋಂಥ ಸ್ಟವ್ ಇದು. ಅದು ಬಿಟ್ಟು ನೆಕ್ಸ್ಟ್ ಬಂದು ಇದು ನಮಗೆ ಬೇಸಿಕ್ ಸರ್. ಇದು ಮನೆಗಳೇ ಬೇಕಾಗಿರೋಂಥದ್ದು ಬೇಸಿಕ್ಕು. 2ರಿಂದ 20 ಜನದವರೆಗೂ ಆರಾಮಾಗಿ ಇದರಲ್ಲಿ ನಾವು ತಯಾರು ಮಾಡ್ಕೋಬೋದು ಅಡುಗೆಯನ್ನು. ಅದು ಬಿಟ್ಟು ಈಗ ನಮಗಿದು ಹೆವಿ ಕಮರ್ಷಿಯಲ್ ಬರುತ್ತೆ ಸರ್. ಈ ಟೋಟಲಿ 100 ಜನದಿಂದ ಹಿಡಿದು 500 ಜನದವರೆಗೂ ಕಂಪ್ಲೀಟ್ಲಿ ಅಡುಗೆಯನ್ನು ತಯಾರು ಮಾಡ್ಕೋಬೋದು ಈ ಸ್ಟವ್ನಲ್ಲಿ. ಇದು ಬಿಟ್ಟು ಇನ್ನೂ ಬೇರೆ ಬೇರೆ ಎಲ್ಲ ಮಾಡೆಲ್ಸ್ ಇದಾವೆ ಸರ್. ನಿಮ್ಗೆ ಯಾವುದೇ ಥರದ್ದು ಆಗ್ಬೋದು. ನಮ್ಮ ಹತ್ರ ಏನಂದರೆ ಒಂದು 1000 ಜನಕ್ಕೆ ಬೇಕಂದ್ರೂ ಕೂಡ ಅವ್ರಿಗೂ ಕೂಡ ಮಾಡೆಲ್ ಸಿಗುತ್ತೆ ನಮ್ಮ ಕಡೆ. ನಿಮ್ಗೆ ಯಾವುದೇ ಥರ ಬೇಕಾದ್ರೂ ನಿಮಗೆ ಕಸ್ಟಮೈಸೇಷನ್ ಅಂದರೆ ನಿಮಗೆ ಬೇರೆ ಡಿಸೈನಲ್ಲಿ ಮಾಡ್ಕೊಡ್ಬೇಕಂದ್ರೂ ಕೂಡ ಆ ಥರದ್ದು ಕೂಡ ನಾವು ನಿಮಗೆ ರೆಡಿ ಮಾಡಿಕೊಡ್ತೇವೆ. ಈಗ ಸದ್ಯಕ್ಕೆ ನಮ್ಮ ಹತ್ರ 8 ಮಾಡೆಲ್ಸಲ್ಲಿ ಈ 3 ಮಾಡೆಲ್ಸು ಫಾಸ್ಟ್ ಮೂವಿಂಗ್ ಅಂತ ಹೇಳ್ಬೋದು. ಅಂದರೆ ಮನೆಗೆ ಬೇಕಾದವರು ಮನೆಗೆ ತಗೊಂಡು ಹೋಗ್ತಾರೆ. ಚಿಕ್ಕ ಹೋಟೆಲ್ ಒಂದು 20 ಜನದಿಂದ ಒಂದು 100 ಜನ, 200 ಜನದವರೆಗೂ ಅಡುಗೆ ತಯಾರು ಮಾಡಬೇಕಾದ್ರೆ ಈ ಸ್ಟವ್ಗಳು ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಅದು ಬಿಟ್ಟು ಕಮರ್ಷಿಯಲ್ ಒಂದು 200 ಜನದಿಂದ 500 ಜನದವರೆಗೂ ಕಂಪ್ಲೀಟ್ಲಿ ನಮಗೆ ಈ ಸ್ಟವ್ಗಳು ಯೂಸ್ ಆಗ್ತಾ ಇದೆ ಸರ್.